Hi, good morning friends, welcome back to Laishagowda YouTube channel. ನಾವಿವತ್ತು ಮಾರ್ನಿಂಗ್ ಎದ್ದು ಮನೆ ದೇವ್ರ ದೇವಸ್ಥಾನಕ್ಕೆ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನಾವು ವರ್ಷದಲ್ಲಿ ಒಂದಿನ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಆ ದೇವ್ರಿಗೆ, ಆ ದೇವಸ್ಥಾನ ಬಂದು ಕದ್ಬೇಳ್ಳಿಂದಲೂ ಹೋಗ್ಬೋದು ಮತ್ತು ಬಿಂಡಿನಲ್ಲಿಂದಲೂ ಹೋಗ್ಬೋದು. ಈಗ ಆನ್ the way ಹೋಗ್ತಾ ಇದ್ದೀವಿ. ಎಷ್ಟು ಗಂಟೆ ಆಗುತ್ತೆ ಅಂತ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ನಾವು ಹೋಗ್ತಾ ಇರೋದೇ ಅರ್ಲಿ ಮಾರ್ನಿಂಗು. ಖಾಲಿ ರೋಡಲ್ಲಿ ತಂಪಾದ ಗಾಳೀಲಿ ಹೋಗ್ತಾ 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 ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹಾಗೆ ಅಲ್ಲಿ ನೆಲಮಂಗ್ಲದ ಹತ್ರ ಆಂಜನೇಯ ದೇವಸ್ಥಾನಕ್ಕೆ ಜೈ ಬಜರಂಗಿ ಅಂತ ಹೇಳ್ಕೊಂಡು ಮುಂದೆ ಹೋದ್ವಿ. ಹಾಗೆ ಅರ್ಲಿ ಮಾರ್ನಿಂಗ್ ಹೋಗ್ತಾ ಇದ್ರೆ ನಿಮಗೂ ಅನಿಸುತ್ತೆ, ನಮಗೂ ಅನಿಸುತ್ತೆ, ಎಲ್ಲಾರು ಹೊರಗಡೆ ಹೋದರೆ ಏನಾದರೂ ಹೊಟ್ಟೆ ಹಸಿವು ತಾಳಕ್ಕಾಗಲ್ಲ ಅಲ್ವಾ? ಆ ಸ್ಮೆಲ್ಲಿಗೂ ಹೊರಗಡೆ ಬರ್ತಾರ ಗಾಳಿಗೂ ಏನಾರ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗೆ ನಾವೇ ಒಂದು ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಸರ್ಚ್ ಮಾಡ್ಕೊಂಡು ಹೋದ್ವಿ. ಯಾವುದಪ್ಪ ಹೋಟ್ಲಿದೆ, ಎಲ್ಲಿದೆ ಅಂತ ನೋಡ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ಹಾಗೆ ಒಂದು ಕಣ್ಣಿಗೆ ಬೀಳ್ತು ನೋಡಿ, ಅದೇ ಕುಣಿಗಲ್ ತಟ್ಟೆ ಇಡ್ಲಿ. ಇನ್ನು ಕುಣ್ಗಲ್ಗೆ ಹೋಗೋದೇ ಬೇಡ, ಹಿಂದೆನೇ ಸಿಗುತ್ತೆ ತಟ್ಟೆ ಇಡ್ಲಿ, ಕುಣಿಗಲ್ ತಟ್ಟೆ ಇಡ್ಲಿ. ನೋಡೋಣ ಅದು ಯಾವ ಥರ ಟೇಸ್ಟ್ ಸಿಗುತ್ತೆ. ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು, ಬನ್ನಿ ನೋಡೋಣ.
ತುಂಬ ಚೆನ್ನಾಗಿದೆ ಕುಣಿಗಲ್ ತಟ್ಟೆ ಇಡ್ಲಿ, ಮಲ್ಲಿಗೆ ಇಡ್ಲಿ. ಏನಪ್ಪ ಅಂದರೆ ಎರಡು ಥರ ಚಟ್ನಿ, ಒಂಥರ ಸಾಗು ಕೊಡ್ತಾರೆ. ಮತ್ತು ಇಡ್ಲಿ ಮೇಲೆ ಸಬ್ಸಿಗೆ ಸೊಪ್ಪು ಹಾಕಿರ್ತಾರೆ. ಮತ್ತು ಉದ್ದಿನ ವಡೆ ಮಾತ್ರ ಸೂಪರಾಗಿದೆ. ಆ ಇಡ್ಲಿ ಮೇಲೆ ಬೆಣ್ಣೆ ಹಾಕಿದ್ದಾರೆ ನೋಡಿ, ಎಷ್ಟು ಟೇಸ್ಟಾಗಿದೆ ಅಂದರೆ ಈ ಚಳಿಗೂ ಈ ಬಿಸಿ ಬಿಸಿ ಬಿಸಿ, ತುಂಬ ಬಿಸಿ ಇದೆ, ಬಿಸಿ ಬಿಸಿ ತಿಂತಾರಕ್ಕೂ ತುಂಬ ಸ್ವರ್ಗನೇ ಸಿಕ್ದಂಗೆ ಆಗಿದೆ.
ಮಗಳಿಗೆ ಇಡ್ಲಿ ಕಟ್ಸ್ಕೊಂಡು ತಿನ್ಸೋಣ, ಚೆನ್ನಾಗಿರುತ್ತಲ್ಲ ತಿನ್ಸೋಣ ಅಂತ ಕಾರ್ ಹತ್ತಿದ್ವಿ.
ಮೂಡಿ ಬರ್ತಾನೆ ಚಂದಿರಾಮ ತಾನಿಂದನೋ, ಮೂಡಿ ಬರ್ತಾನೆ ಚಂದಿರಾಮ.
ಮಗಳಿಗೆ ತಿನ್ನಿಸ್ತಾ ತಿನ್ನಿಸ್ತಾ ಬಂದಿದ್ದೆ ಗೊತ್ತಾಗಲಿಲ್ಲ ನೋಡ್ರಿ. ನಾವು 8:30ಗೆ ಹೊರಟ್ವಿ, ಬಂದಿದ್ದೆ 10:30 ಆಯಿತು. ಆಗೋ ಈಗೋ ಬಂದ್ವಿ. ಪ್ರಿಪೇರ್ ಮಾಡ್ಕೋಬೇಕಲ್ಲ ದೇವಸ್ಥಾನಕ್ಕೆ ಹೋಗೋಕೆ, ಎಲ್ಲ ಹಣ್ಣು ಕಾಯಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಹೋಗೋಕೆ ರೆಡಿ ಆದ್ವಿ. ಅಲ್ಲಿ ಎರಡು ದೇವ್ರ, ಇದನ್ನ ಉಬ್ನಳಮ್ಮ ದೇವಸ್ಥಾನ ಅಂತ ಕರೀತಾರೆ. ಇದರಲ್ಲಿ ಎರಡು ದೇವರಿದ್ದಾವೆ. ಒಂದು ಸಿಂಗಾರಮ್ಮ ಅಂತ ಕರಿತೀವಿ, ಒಂದು ಮಸಣಿಕಮ್ಮ ಅಂತ ಕರಿತೀವಿ. ಸಿಂಗಾರಮ್ಮ ಅನ್ನೋದು ವೆಜ್ ಆಗಿರುತ್ತೆ, ಮಸಣಿಕಮ್ಮ ಅನ್ನೋದು ನಾನ್ ವೆಜ್ ಆಗಿರುತ್ತೆ. ನಾವು, ನಮ್ಮ ಭಾವ, ನಮ್ಮ ಅತ್ತೆ, ನಮ್ಮ ಸಿಸ್ಟರು ಮತ್ತು ಅವ್ರ ಮಕ್ಕಳು ಎಲ್ಲ ಒಟ್ಟಿಗೆ ಹೋಗಿದ್ವಿ. ಯಾಕೆಂದರೆ ಒಬ್ಬೊಬ್ಬರೇ ಹೋಗೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಮಡೆ ಮಾಡಬೇಕು ಮತ್ತು ಬೆಲ್ಲದನ್ನ ಆರತಿ ಎಲ್ಲ ಮಾಡೋದ್ರಿಂದ ಒಟ್ಟಿಗೆ ವರ್ಷಕ್ಕೊಂದ್ಸತಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಈ ದೇವ್ರು ಬಂದು ಮಸಣಿಕಮ್ಮ ಅಂತ. ಈ ದೇವ್ರಿಗೆ ನಾವು ನಾನ್ ವೆಜ್ ಕೊಡಬೇಕು. ಸೊ ಅದಕ್ಕೆ ಕೋಳಿನ ಒಪ್ಪಿಸ್ಬಿಟ್ಟು ಅಲ್ಲೇ ಕಟ್ ಮಾಡಿ ಅದಕ್ಕೆಲ್ಲ ಎಡೆ ಇಕ್ಕಿ ನಾನ್ ವೆಜ್ ಮಾಡಿದ್ವಿ. ಅಲ್ಲೇ ಊಟ ಅಡುಗೆ ಸಾಮಾನೆಲ್ಲ ತೊಗೊಂಡೋಗಿ ಮಾಡಿ ಊಟ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೊನೆಗೂ ಹಂಗೆ ಹಿಂಗೆ ಮಾತಾಡಿಕೊಂಡು ಮುಂದೆ ಹೊರಟ್ವಿ.
ಕೊನೆಗೂ ದೇವರೆಲ್ಲ ಮುಗಿಸಿ ಎಲ್ಲ ಊಟ ಗೀಟ ಎಲ್ಲ ಮಾಡಿಕೊಂಡು 4:20 ಆಯಿತು. ಇವಾಗ ನಾವು ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದೀವಿ.
ಮಾರ್ನಿಂಗೇ ಬಂದು ಇಷ್ಟೊತ್ತನಕ ಎಲ್ಲ ಟೈಮ್ ಆಯಿತು, ಬಟ್ ರಶ್ ಇರಲಿಲ್ಲ ಇವತ್ತು. ಅದಕ್ಕೋಸ್ಕರ ಇಷ್ಟು ಬೇಗ ಆಯಿತು, ಇಲ್ಲ ಅಂದರೆ ಇನ್ನೂ ಲೇಟ್ ಆಗೋದು. ಅಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇವಾಗ ನಾವು ಬೆಂಗಳೂರು ಕಡೆಗೆ ಹೊರಡ್ತಾ ಇದ್ದೀವಿ.
ಬೆಂಗಳೂರಿಂದ ಔಟ್ಸೈಡ್ ಬಂದಾಗ ಈ ಥರ ತಂಪಾದ ಗಾಳಿ ತಗೊಳ್ಳೋದೇ ಚೆಂದ ಅಲ್ವಾ? ಕಾರ್ ಗ್ಲಾಸ್ನ ಓಪನ್ ಮಾಡಿಕೊಂಡು ಅದು ನೋಡ್ತಾ ಇದ್ದರೆ ಏನು ಚಂದನಪ್ಪ. ಇಲ್ಲಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೇನಾರು ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.